ನಮಸ್ಕಾರ, ಬನ್ನಿ ಇವತ್ತು ಒಂದು ಅದ್ಭುತವಾದ ಸೂಫಿ ಕಥೆಯನ್ನ ಕೇಳೋಣ. ಇದು ನಂಬಿಕೆ, ಸಂಶಯ ಮತ್ತು ನಮ್ಮ ಸಂಬಂಧಗಳ ಬಗ್ಗೆ ಒಂದು ಆಳವಾದ ಪಾಠವನ್ನ ಹೇಳುತ್ತೆ. ಇದು ಕೇವಲ ಒಂದು ಕಥೆಯಲ್ಲ, ನಮ್ಮೆಲ್ಲರ ಜೀವನಕ್ಕೆ ಹಿಡಿದ ಕನ್ನಡಿ ಅಂದ್ರೆ ತಪ್ಪಾಗಲ್ಲ. ನೋಡಿ, ಈ ಇಡೀ ಕಥೆಯ ತಿರುಳೇ ಈ ಪ್ರಶ್ನೆಯಲ್ಲಿದೆ. ಯಾವುದೇ ಒಂದು ಸಂಬಂಧದಲ್ಲಿ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಸುಲಭನಾ ಅಥವಾ ಒಂದು ಸಣ್ಣ ಸಂಶಯದ ಕಿಡಿ ಎಲ್ಲವನ್ನೂ ಸುಟ್ಟು ಹಾಕ್ಬಿಡುತ್ತಾ? ಬನ್ನಿ, ಈ ಪ್ರಶ್ನೆಗೆ ಉತ್ತರವನ್ನ ಈ ಕಥೆಯ ಮೂಲಕನೇ ಹುಡುಕೋಣ. ಹಾಗಾದ್ರೆ ಬನ್ನಿ ಕಥೆಯೊಳಗೆ ಹೋಗೋಣ. ನಮ್ಮ ಹೀರೋ ನೂರಿ ಅಂತ ಒಬ್ಬ ಸೂಫಿ ಸಂತ. ಅವನ ಜೀವನದಲ್ಲಿ ನಡೆದ ಒಂದು ಘಟನೆ ಸಂಬಂಧಗಳ ಬಗ್ಗೆ ನಮ್ಗೆಲ್ಲ ಒಂದು ದೊಡ್ಡ ಪಾಠವನ್ನೇ ಹೇಳ್ಕೊಡ್ತೆ. ಕಲ್ಪನೆ ಮಾಡ್ಕೊಳ್ಳಿ, ನೂರಿ ಅನ್ನೋ ಒಬ್ಬ ಜ್ಞಾನಿ ತನ್ನ ಜೀವನದ ಐವತ್ತು ವರ್ಷಗಳ ಕಾಲ ಮದುವೆ ಬಗ್ಗೆ ಯೋಚನೆಯನ್ನೇ ಮಾಡಿರ್ಲಿಲ್ಲ. ಆದ್ರೆ ಐವತ್ತನೇ ವಯಸ್ಸಲ್ಲಿ ತನಗಿಂತ ತುಂಬಾನೇ ಚಿಕ್ಕವಳಾದ ಸುಂದರ ಯುವತಿಯನ್ನ ಮದುವೆಯಾಗ್ತಾನೆ. ಆಶ್ಚರ್ಯ ಅಂದ್ರೆ ಮುಂದಿನ ಹತ್ತು ವರ್ಷಗಳ ಕಾಲ ಅವರ ದಾಂಪತ್ಯದಲ್ಲಿ ಎಲ್ಲವೂ ಅದ್ಭುತವಾಗಿತ್ತು. ಅವರ ನಡುವೆ ಯಾವತ್ತೂ ವಯಸ್ಸಿನ ಅಂತರ ಅಡ್ಡಿ ಬರ್ಲಿಲ್ಲ, ತುಂಬಾನೇ ಸಂತೋಷವಾಗಿದ್ರು. ಆದ್ರೆ ಈ ಕಥೆಯಲ್ಲಿ ಇನ್ನೊಬ್ರು ಇದ್ದಾರೆ. ಅದು ಯಾರು ಅಂದ್ರೆ ನೂರಿ ತುಂಬಾನೇ ನಂಬಿಕಸ್ಥ ಸೇವಕ. ಎಷ್ಟೋ ವರ್ಷಗಳಿಂದ ನೂರಿ ಜೊತೆಯಲ್ಲೇ ಇದ್ದು ತನ್ನ ಯಜಮಾನನ ಮೇಲೆ ಅಪಾರ ನಿಷ್ಠೆ ಇಟ್ಕೊಂಡಿದ್ದ. ನೂರಿಗೂ ಅವನ್ ಮೇಲೆ ಅಷ್ಟೇ ವಿಶ್ವಾಸ. ಆದ್ರೆ ಗೊತ್ತಲ್ಲ, ಎಲ್ಲವೂ ಚೆನ್ನಾಗೇ ನಡೀತಿರುವಾಗ ಒಂದು ಸಣ್ಣ ಘಟನೆ ಎಲ್ಲವನ್ನೂ ಬದ್ಲಾಯಿಸ್ಬಿಡುತ್ತೆ. ಇಲ್ಲೂ ಹಾಗೆ ಆಯ್ತು. ಇದೇ ನಂಬಿಕಸ್ಥ ಸೇವಕನ ಒಂದು ಮಾತು ಆ ಸಂತೋಷದ ಮನೆಯಲ್ಲಿ ಸಂಶಯದ ಬೀಜವನ್ನ ಬಿತ್ಬಿಡುತ್ತೆ. ಆ ಸೇವಕ ನೂರಿ ಹತ್ರ ಬಂದು ಹೇಳ್ತಾನೆ, ಒಡೆಯ, ನಿಮ್ಮ ಉಪ್ಪು ತಿಂದವನು ನಾನು, ನಿಮಗೆ ಕೆಟ್ಟದಾದ್ರೆ ನೋಡಕ್ಕಾಗಲ್ಲ. ನಿಮ್ಮ ಹೆಂಡ್ತಿ ಇತ್ತೀಚೆಗೆ ತುಂಬಾನೇ ಬದಲಾಗಿದ್ದಾರೆ, ಏನೋ ರಹಸ್ಯವಾಗ್ ಮಾಡ್ತಿದ್ದಾರೆ ಅಂತ ಎಚ್ಚರಿಸ್ತಾನೆ. ಈ ಮಾತು ಕೇಳಿ ನೂರಿಗೆ ಆಶ್ಚರ್ಯವಾಗುತ್ತೆ. ಅಷ್ಟೇ ಅಲ್ಲ, ಅವನು ಸುಮ್ನೆ ಹೇಳ್ಲಿಲ್ಲ, ಅದಕ್ಕೆ ಕಾರಣಗಳನ್ನೂ ಕೊಟ್ಟ. ನೂರಿಯ ಹೆಂಡ್ತಿ ತನ್ನ ಅಜ್ಜಿಯ ಕಾಲದ ಒಂದು ಹಳೆಯ ಕಬ್ಬಿಣದ ಪೆಟ್ಟಿಗೆಯನ್ನ ಯಾವಾಗ್ಲೂ ತನ್ನ ಜೊತೆ ಇಟ್ಕೊಂಡಿರ್ತಾಳೆ. ರಹಸ್ಯವಾಗಿ ಅದನ್ನ ತೆರೆಯುತ್ತಾ ಮುಚ್ಚುತ್ತಾ ಇರ್ತಾಳೆ. ಆಕಸ್ಮಿಕವಾಗಿ ನಾನು ಕೋಣೆಗೆ ಹೋದ್ರೆ ಸಾಕು, ತಕ್ಷಣ ಅದನ್ನ ಮುಚ್ಚಿಬಿಡ್ತಾಳೆ. ಅದ್ರೊಳಗೇನೋ ದೊಡ್ಡ ಸಮಸ್ಯೆ ಅಡಗಿದೆ ಅನ್ಸುತ್ತೆ ಒಡೆಯ ಅಂತ ಹೇಳ್ತಾನೆ. ಇಲ್ಲೇ ನೋಡಿ ಕತೆಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಗೋದು. ಸೇವಕ ಮತ್ತು ನೂರಿಯ ನಡುವೆ ನಡೀತಿದ್ದ ಈ ಮಾತುಕತೆಯನ್ನೆಲ್ಲ ನೂರಿಯ ಹೆಂಡ್ತಿ ಆಕಸ್ಮಿಕವಾಗಿ ಕೇಳಿಸ್ಕೊಂಡ್ಬಿಡ್ತಾಳೆ. ತನ್ನ ಮೇಲೆ ಈಗ ಸಂಶಯದ ನೆರಳು ಬಿದ್ದಿದೆ ಅಂತ ಆಕೆಗೆ ಅರ್ಥವಾಗ್ಬಿಡುತ್ತೆ. ಸರಿ, ಈಗ ಮರುದಿನ ನೂರಿ ತನ್ನ ಹೆಂಡ್ತಿ ಹತ್ರ ಹೋಗ್ತಾನೆ. ಇಲ್ಲಿ ಅವನು ತಗೊಳ್ಳೋ ನಿರ್ಧಾರ ಇದೆಯಲ್ಲ, ಅದೇ ಈ ಕಥೆಯ ಜೀವಾಳ, ಅದೇ ಈ ಕಥೆಯ ನಿಜವಾದ ಜ್ಞಾನ.
ಅವನು ನೇರವಾಗಿ ಹೋಗಿ ಏನ್ ಕೇಳ್ದ ಗೊತ್ತಾ? ಆ ಪೆಟ್ಟಿಗೆಯ ಕೀ ಕೊಡು ಅಂದ. ಪಾಪ ಆಕೆಗೆ ಎಷ್ಟು ನೋವಾಗಿರ್ಬೇಕು. ತನ್ನ ಗಂಡ ತನ್ನ ಮಾತನ್ನು ನಂಬಲಿಲ್ಲ, ಬದಲಿಗೆ ಸೇವಕನ ಮಾತಿಗೆ ಬೆಲೆ ಕೊಟ್ಟ ಅಂತ ತಿಳಿದು ಆಕೆಯ ಕಣ್ಣಲ್ಲಿ ನೀರು ತುಂಬಿ ಬರುತ್ತೆ. ಆದ್ರೂ ಒಂದು ಮಾತಾಡ್ದೆ ಬೀಗದ ಕೈಯನ್ನ ಅವನ ಕೈಗಿಡ್ತಾಳೆ. ಆದ್ರೆ ನೂರಿ ಮಾಡಿದ್ದೇ ಬೇರೆ. ಎಲ್ರನ್ನೂ ಅಚ್ಚರಿಗೊಳಿಸೋ ಒಂದು ಕೆಲ್ಸ ಮಾಡ್ದ. ಅವನು ಬೇರೆ ಸೇವಕರನ್ನು ಕರೆದು ಆ ಬೀಗ ಹಾಕಿದ ಪೆಟ್ಟಿಗೆಯನ್ನು ಅದರ ಕೀಲಿಯನ್ನು ಅವರಿಗೆ ಕೊಡ್ತಾನೆ ಮತ್ತು ಒಂದೇ ಒಂದು ಸ್ಪಷ್ಟ ಆಜ್ಞೆ ನೀಡ್ತಾನೆ, ಇದನ್ನ ಇಲ್ಲಿಂದ ದೂರ ಎಲ್ಲಾದ್ರೂ ತಗೊಂಡೋಗಿ ನೆಲದಲ್ಲಿ ಹೂತ್ಬಿಡಿ ಅಥವಾ ಬಾವಿಗೆ ಎಸ್ದುಬಿಡಿ, ಆದ್ರೆ ಯಾವುದೇ ಕಾರಣಕ್ಕೂ ಇದರ ಮುಚ್ಚಳವನ್ನ ತೆರೆಯಲೇಬಾರದು. ಈಗ ನೋಡಿ ನೂರಿಯ ತಲೆಯಲ್ಲಿ ಏನು ಓಡ್ತಿತ್ತು ಅಂತ. ಇದೇ ಕಥೆಯ ಅತ್ಯಂತ ಮುಖ್ಯವಾದ ಭಾಗ. ಯಾಕಂದ್ರೆ ಅವನಿಗೆ ಗೊತ್ತಿತ್ತು, ಆ ಪೆಟ್ಟಿಗೆಯನ್ನ ತೆರೆದ್ರೆ ನಂಬಿಕೆ ಅನ್ನೋದು ಸತ್ತೋಗೋದು ಗ್ಯಾರಂಟಿ. ಒಂದು ವೇಳೆ ಪೆಟ್ಟಿಗೆಯಲ್ಲಿ ಏನಾದ್ರೂ ಕೆಟ್ಟದ್ದು ಸಿಕ್ಕಿದ್ರೆ ಹೆಂಡ್ತಿ ಮೇಲಿದ್ದ ಅವನ ನಂಬಿಕೆ ಸಾಯುತ್ತಿತ್ತು. ಒಂದು ವೇಳೆ ಏನೂ ಸಿಗ್ದೆ ಹೋಗಿದ್ರೆ ತನ್ನ ಮೇಲೆ ಸಂಶಯಪಟ್ಟ ಗಂಡನ ಮೇಲಿದ್ದ ಅವಳ ನಂಬಿಕೆ ಸಾಯುತ್ತಿತ್ತು. ಎರಡೂ ಕಡೆ ಸೋಲು ಖಚಿತವಾಗಿತ್ತು. ಪೆಟ್ಟಿಗೆ ಹೋಯ್ತು. ಈಗ ಮನೆಯಲ್ಲೇ ಗೊಂದಲ. ಹೆಂಡತಿಗೆ ಅರ್ಥ ಆಗ್ತಿಲ್ಲ ಯಾಕಿಂಗೆ ಮಾಡ್ದ ಅಂತ. ಆಗ ನೂರಿ ತನ್ನ ನಿರ್ಧಾರದ ಹಿಂದಿನ ಆಳವಾದ ಕಾರಣವನ್ನ ವಿವರಿಸ್ತಾನೆ. ಅವನು ಹೇಳಿದ ಮೊದಲ ಮಾತು, ನೋಡು, ಗಂಡ ಹೆಂಡತಿ ಮಧ್ಯೆ ಸಂಶಯ ಹುಟ್ಟಿಸೋ ಯಾವ ವಸ್ತುವೂ ಇರಬಾರ್ದು. ಇದು ಅವನ ನಿರ್ಧಾರದ ಅಡಿಪಾಯ. ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಹೇಳ್ತಾನೆ, ನಮ್ಮಿಬ್ಬರ ನಂಬಿಕೆಯನ್ನೇ ಪ್ರಶ್ನೆ ಮಾಡೋಕೆ ಅಂತಾನೆ ಇರೋ ಆ ವಸ್ತು, ಆ ಪೆಟ್ಟಿಗೆಯೇ ನನಗೆ ಬೇಡ. ಅಂದ್ರೆ ಸಮಸ್ಯೆ ಪೆಟ್ಟಿಗೆಯೊಳಗೇನಿದೆ ಅನ್ನೋದಲ್ಲ, ಸಮಸ್ಯೆ ಆ ಪೆಟ್ಟಿಗೆಯೇ ಆಗಿತ್ತು. ಯಾಕಂದ್ರೆ ಅದು ಸಂಶಯದ ಸಂಕೇತವಾಗಿ ಬದಲಾಗಿತ್ತು. ಅಂದ್ರೆ ಈ ಕಥೆ ನಮ್ಗೆ ನಿಜವಾದ ನಂಬಿಕೆ ಅಂದ್ರೆ ಏನು ಅಂತ ಹೇಳ್ಕೊಡುತ್ತೆ. ನಂಬಿಕೆ ಅಂದ್ರೆ ಪ್ರೂಫ್ ಕೇಳೋದಲ್ಲ ಅಥವಾ ಇನ್ನೊಬ್ರು ನಿರಪರಾಧಿ ಅಂತ ಸಾಬೀತುಪಡಿಸೋದಲ್ಲ. ನಿಜವಾದ ನಂಬಿಕೆ ಅಂದ್ರೆ ಸಂಶಯ ಪಡೋ ಅವಕಾಶವನ್ನೇ ನಮ್ಮ ಜೀವನದಿಂದ ತೆಗೆದುಹಾಕೋದು. ಹಾಗಾಗಿ ಈ ಕಥೆಯಿಂದ ನಾವು ಕಲಿಬೇಕಾದ ಪಾಠ ಏನು ಅಂದ್ರೆ, ಸಂಬಂಧಗಳು ತುಂಬಾನೇ ಸೂಕ್ಷ್ಮವಾದವು. ಒಂದು ಸಣ್ಣ ಸಂಶಯದ ನೆರಳು ಒಳಗಿರೋ ಯಾವುದೇ ಸತ್ಯಕ್ಕಿಂತ ದೊಡ್ಡ ಡ್ಯಾಮೇಜ್ ಮಾಡಬಲ್ಲದು. ನೂರಿ ಸತ್ಯವನ್ನ ಹುಡ್ಕೋಕ್ ಹೋಗ್ಲಿಲ್ಲ, ಬದಲಿಗೆ ಸಂಬಂಧವನ್ನ ಉಳಿಸ್ಕೊಳ್ಳೋಕೆ ನಿರ್ಧಾರಿಸ್ದ. ಈ ಕಥೆ ಮುಗೀತಾ ಒಂದು ಪ್ರಶ್ನೆ ನಮ್ಮೆಲ್ಲರನ್ನೂ ಕಾಡ್ಬೇಕು. ನಮ್ಮ ಜೀವನದಲ್ಲಿ, ನಮ್ಮ ಸಂಬಂಧಗಳಲ್ಲಿ ಈ ತರಹದ ಸಂಶಯದ ಪೆಟ್ಟಿಗೆಗಳು ಇವೆಯಾ? ಅದೊಂದು ಮೊಬೈಲ್ ಫೋನ್ ಆಗಿರಬಹುದು, ಒಂದು ಹಳೆಯ ನೆನಪಾಗಿರಬಹುದು, ಅಥವಾ ಹೇಳದೆ ಮುಚ್ಚಿಟ್ಟ ಒಂದು ಮಾತಾಗಿರಬಹುದು. ಅಂತಹ ಪೆಟ್ಟಿಗೆಯನ್ನ ತೆರೆದು ಸತ್ಯವನ್ನು ಹುಡುಕುವುದಕ್ಕಿಂತ ಆ ಪೆಟ್ಟಿಗೆಯನ್ನೇ ಜೀವನದಿಂದ ದೂರ ಮಾಡುವುದು ಉತ್ತಮವೇ? ಇದೊಂದು ಯೋಚಿಸಬೇಕಾದ ವಿಷಯ.